ತಾಲೂಕಿರಲಿ, ಜಿಲ್ಲೆಯಲ್ಲಿ, ರಾಜ್ಯ ಇರಲಿ, ತೀರ್ಮಾನ ಮಾಡಬೇಕು. ಆಗ್ಬೇಕು, ಹದಿನೈದು ದಿವಸ ತಿಂಗಳಲ್ಲಿ ಆಗ್ಬೇಕು. ಆಗಲ್ಲ ಅಂದ್ರೆ ಯಾಕೆ ಆಗೋದಿಲ್ಲ ಅನ್ನುವಂಥ ತೀರ್ಮಾನಗಳನ್ನು ಮಾಡಬೇಕು. ಅನಿವಾರ್ಯ ಹೋರಾಟಗಳನ್ನು ಮಾಡೋ ಮೂಲಕ ನಮ್ಮ ಹಕ್ಕುಗಳನ್ನು ಪಡಿಬೇಕು. ಆ ತರ ತೀರ್ಮಾನ ಅವ್ರು ಮಾಡ್ಲಿಕ್ಕೆ ಕೇಳಿದ್ದೇವೆ. ಅವ್ರು ಏನೇ ತೀರ್ಮಾನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಿ ನೌಕರ ಸಂಘದ ಬೆಂಬಲ ಸಂಪೂರ್ಣವಾಗಿ ನಿಮ್ಮ ಪಿ ಎಚ್ ಡಿ ಟೀಚರ್ ಪರವಾಗಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ಅನೇಕ ಯೋಚನೆಗಳು ಕೂಡ ಮಾಡಿದ್ದೀವಿ. ಕೂಡ ಇಲಾಖಾ ವಿಚಾರಗಳು ಅವ್ರು ಬಗೆಹರಿಸಬೇಕು. ಇಷ್ಟೊತ್ತಿಗೆ ಸ್ಟ್ರೈಕ್ ತಗೋಬೇಕಿತ್ತಲ್ಲ, ಡಿಸಿಷನ್ ತಗೋಬೇಕಿತ್ತಲ್ಲ, ಇಡೀ ಶಾಲೆಗಳನ್ನು ಮುಚ್ಚಬೇಕಿತ್ತಲ್ಲ, ತೀರ್ಮಾನ ಮಾಡಬೇಕಿತ್ತಲ್ಲ. ಎಷ್ಟು ದಿವಸಗಳವರೆಗೆ ಮನವಿಗಳನ್ನ ಕಳೆದ ಮೂರು ವರ್ಷಗಳಿಂದ ಮುಂಬಡ್ತಿಗಳಿಲ್ಲ. ಸುಮಾರು ಹನ್ನೆರಡು ಸಾವಿರ ಜನ ಶಿಕ್ಷಕರು ರಿಟೈರ್ಡ್ ಆದ್ರು. ಕೇಳುವಂತವ್ರು ಯಾರು? ಈಗ ನಾನೇನೋ ಹೋರಾಟ ಕರೆ ಕೊಟ್ರೆ ನಿಮ್ ಶಿಕ್ಷಕರ ಸಂಘದವರು ಸಪೋರ್ಟ್ ಮಾಡಲ್ಲ. ಅಲ್ಟಿಮೇಟ್ ಏನಾಗುತ್ತೆ? ಸಂಘಟನೆ ಕೊಡ್ತಾ ಬೀಳುತ್ತೆ. ಸೊ ದಯಮಾಡಿ ನಿಮ್ಮ ಶಿಕ್ಷಕರ ಸಂಘದ ನಾಯಕರುಗಳು ಯಾರ್ಯಾರಿದ್ದೀರಾ ಇಲ್ಲಿದ್ರೆ ತೀರ್ಮಾನ ಮಾಡಿ. ತಾಲೂಕಿರಲಿ, ಜಿಲ್ಲೆಯಲ್ಲಿ, ರಾಜ್ಯ ಇರಲಿ, ತೀರ್ಮಾನ ಮಾಡಬೇಕು. ಆಗ್ಬೇಕು, ಹದಿನೈದು ದಿವಸ ತಿಂಗಳಲ್ಲಿ ಆಗ್ಬೇಕು. ಆಗಲ್ಲ ಅಂದ್ರೆ ಯಾಕೆ ಆಗೋದಿಲ್ಲ ಅನ್ನುವಂಥ ತೀರ್ಮಾನಗಳನ್ನು ಮಾಡಬೇಕು. ಅನಿವಾರ್ಯ ಹೋರಾಟಗಳನ್ನು ಮಾಡೋ ಮೂಲಕ ನಮ್ಮ ಹಕ್ಕುಗಳನ್ನು ಪಡಿಬೇಕು. ಆ ತರ ತೀರ್ಮಾನ ಅವ್ರು ಮಾಡ್ಲಿಕ್ಕೆ ಕೇಳಿದ್ದೇವೆ. ಅವ್ರು ಏನೇ ತೀರ್ಮಾನ ಮಾಡಿದ್ರು ಕೂಡ ರಾಜ್ಯ ಸರ್ಕಾರಿ ನೌಕರ ಸಂಘದ ಬೆಂಬಲ ಸಂಪೂರ್ಣವಾಗಿ ನಿಮ್ಮ ಪಿ ಎಚ್ ಡಿ ಟೀಚರ್ ಪರವಾಗಿದೆ ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಅದಕ್ಕೆ ಅನೇಕ ಯೋಚನೆಗಳು ಕೂಡ ಮಾಡಿದ್ದೀವಿ. ಆದ್ರೆ ನಿಮ್ಮ ನಾಯಕರುಗಳು ಅದಕ್ಕೆ ಸಹಕಾರಗಳನ್ನು ಕೊಡ್ತಿಲ್ಲ. ದಯಮಾಡಿ ನೀವಾದ್ರೂ ಕೂಡ ಜಾಗೃತರಾಗಬೇಕು. ಇಲ್ಲ ಅಂದ್ರೆ ನಿಮ್ಮ ಎಜುಕೇಶನ್ ಅರ್ಹತೆ ಯಾವುದು ಕೂಡ ಸರಿ ಸಮಾನ ಆಗಲ್ಲ. ನೀವು ಒನ್ ಟು ಫಿಫ್ತ್ ಪಾಠ ಮಾಡ್ಕೊಂಡಿರ್ಬೇಕು. ಅದಕ್ಕೆ ಕೂಗುಗಳು, ಹೋರಾಟಗಳು ನಿಮ್ಮಿಂದ ಪ್ರಾರಂಭ ಆದ್ರೆ ಮಾತ್ರ ಅದು ಈಡೇರಲಿಕ್ಕೆ ಸಾಧ್ಯ. ನಿಮ್ಮೆಲ್ಲ ಒಳ್ಳೆ ವಿಚಾರಗಳ ಪಿ ಎಚ್ ಡಿ ವಿಚಾರ ಜೊತೆ ನಾವಿರ್ತೀವಿ. ನೀವು ಈಗಿಂದಲೇ ಅದಕ್ಕೆ ಜಾಗೃತರಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ಚಾಟ್ ಮಾಡ್ತೀರಾ, ಅದು ಮಾಡಕ್ ಹೋಗ್ಬೇಡಿ. ಪಿ ಎಚ್ ಡಿ ಟೀಚರ್ ಆಗ್ಲಿಲ್ಲ, ತಾಲೂಕು ಜಿಲ್ಲಾಧ್ಯಕ್ಷರು ರಾಜೀನಾಮೆ ಕೊಡಿ ಅಂತ ಕೇಳಿ, ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡಕ್ ಕೇಳಿ, ಆಗ್ರಹ ಪಡಿಸ್ಬೇಕು. ನೀವು ನೀವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೀವು ಒಳ್ಳೇದಾಗ್ಬೇಕು, ನಾವು ನಿಷ್ಠುರಾಗ್ಲಿಕ್ಕೆ ರೆಡಿ ಇಲ್ಲ. ನೀವು ಟೀಚರ್ ಆಗ್ಲಿಲ್ಲ, ತಾಲೂಕು ಜಿಲ್ಲಾಧ್ಯಕ್ಷರು ರಾಜೀನಾಮೆ ಕೊಡಿ ಅಂತ ಕೇಳಿ, ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡಕ್ ಕೇಳಿ, ಆಗ್ರಹ ಪಡಿಸ್ಬೇಕು. ನೀವು ನೀವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೀವು ಒಳ್ಳೇದಾಗ್ಬೇಕು, ನಾವು ನಿಷ್ಠುರಾಗ್ಲಿಕ್ಕೆ ರೆಡಿ ಇಲ್ಲ. ನೀವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್, ನಾವ್ಯಾಕೆ ರಿಸ್ಕ್ ತಗೊಳ್ಬೇಕು? ನೀವು ಆ ಹೋರಾಟವನ್ನ ಪ್ರಾರಂಭವನ್ನ ಮಾಡಬೇಕು. ಸೋಷಿಯಲ್ ಮೀಡಿಯಾದಲ್ಲಿ ಮಾಡಿ, ಪ್ರಾರಂಭಗಳನ್ನು ಮಾಡಿ. ಯಾಕೆ ನಮ್ಮ ಎಜುಕೇಶನ್ಗೆ ಗೌರವ ಸಿಗಬೇಕಲ್ಲ, ಮುಂಬಡ್ತಿಗಳು ಸಿಗಬೇಕಲ್ಲ. ಒಬ್ಬ ರೆವಿನ್ಯೂ ಡಿಪಾರ್ಟ್ಮೆಂಟ್ ಬಿ ಎ ಆಗೋದು ಎ ಸಿ ಆಗ್ತಾನೆ, ಒಬ್ಬ ಟೀಚರ್ ಪಾಠ ಮಾಡಿದಂತ ಟೀಚರ್ ಶಿಕ್ಷಕನಾಗಿ ನಿವೃತ್ತಿ ಆಗ್ತಾನೆ. ಇದು ನಿಜವಾದ ಶೋಷಣೆ. ಹಾಗಾಗಿ ಇದೆಲ್ಲದೂ ಕೂಡ ನಿಮ್ಮಿಂದ ಆಗಬೇಕು. ಆ ಪ್ರಯತ್ನಗಳು ತಾವು ಕೂಡ ಮಾಡಬೇಕು, ನಾವು ಕೂಡ ಅದ್ರ ಜೊತೆ ಕೈ ಜೋಡಿಸ್ತೇವೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಕೂಡ ಮಾತಾಡಿ. ಟೀಚರ್ ಆಗ್ಲಿಲ್ಲ, ತಾಲೂಕು ಜಿಲ್ಲಾಧ್ಯಕ್ಷರು ರಾಜೀನಾಮೆ ಕೊಡಿ ಅಂತ ಕೇಳಿ, ರಾಜ್ಯಾಧ್ಯಕ್ಷ ರಾಜೀನಾಮೆ ಕೊಡಕ್ ಕೇಳಿ, ಆಗ್ರಹ ಪಡಿಸ್ಬೇಕು. ನೀವು ನೀವು ಸುಮ್ಮನೆ ಅಲ್ಲಿ ಕೂತ್ಕೊಂಡು ನೀವು ಒಳ್ಳೇದಾಗ್ಬೇಕು, ನಾವು ನಿಷ್ಠುರಾಗ್ಲಿಕ್ಕೆ ರೆಡಿ ಇಲ್ಲ.